ಇಂದು ಸಂಜೆ 6 ಗಂಟೆಗೆ ಬಿಗ್ ಬ್ಲಾಸ್ಟ್ ಸುದ್ದಿ ನೋಡಿ. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಇನ್ನು ಉಪಮುಖ್ಯಮಂತ್ರಿಗಳೇ, ಬಿಜೆಪಿಯ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡ್ಲೇಬೇಕು. ಹಾಗಾದ್ರೆ ಏನದು, ಯಾವ ವಿಚಾರ, ಏನದು? ವೀಕ್ಷಿಸಿ ಇವತ್ತು ಬಿಗ್ ಬ್ಲಾಸ್ಟ್ ಸಂಜೆ 6 ಗಂಟೆಗೆ ನಿಮ್ಮ guarantee news ನಲ್ಲಿ. ಈ ಮೂಲಕವಾಗಿ ರಾಜ್ಯದ ಜನ ನೋಡಲೇಬೇಕು.
ಇಂದು ಸಂಜೆ 6 ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ, ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡಲೇಬೇಕು. ಏನದು, ಏನದು, ಏನದು? ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ 6 ಗಂಟೆಗೆ.
ಇನ್ನು ಬೆಂಗಳೂರಿನಲ್ಲಿ ಮಳೆಯ ಮಧ್ಯೆ ನಡುರಸ್ತೆಯಲ್ಲೇ KSRTC bus ನಿಂತು ಹೋಗಿದೆ. ಒಂದು ಕಡೆ ಮಳೆಯ ವಿಚಾರ, ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಬೆಂಗಳೂರಿನ ಲುಲು ಮಾಲ್ ಬಳಿ ವಾಹನ ದಟ್ಟಣೆ ಇಂದಾಗಿ ಈಗ KSRTC bus ಕೆಟ್ಟು ನಿಂತಿದೆ. ಹೀಗಾಗಿ ಎಲ್ಲೆಡೆ ಟ್ರಾಫಿಕ್ ಜಾಮು ಜಾಮು. ಕೆಟ್ಟು ನಿಂತ KSRTC ಬಸ್ನಿಂದ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಟ್ರಾಫಿಕ್ ಕ್ಲಿಯರ್ಗೆ ಬಸ್ಸನ್ನ ತಳ್ಳಿದ್ದಾರೆ ಪೊಲೀಸ್ ಸಿಬ್ಬಂದಿ. ರೋಡ್ನಲ್ಲಿ KSRTC bus ಕೆಟ್ಟು ನಿಂತಿರುವಂತ ಈ ಘಟನೆ ಆಗಿರುವಂಥದ್ದು ಬೆಂಗಳೂರಿನ ಲುಲು ಮಾಲ್ ಬಳಿ. ಒಂದು ಕಡೆ ಬೆಂಗಳೂರಿನಲ್ಲಿ ವರುಣನ ಆಗಮನ ಕೂಡ ಆಗಿದೆ. ಮಳೆಯೋ ಮಳೆ, ರಸ್ತೆ ಮಳೆ ಬರ್ತಿದ್ದಂತೆ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಒಂದು ಕಡೆ, ಮತ್ತೊಂದು ಕಡೆ ಮಳೆ ನೀರು ತುಂಬಿರೋದು. ಇದರ ನಡುವೆ KSRTC bus ಇದು ಬೆಂಗಳೂರಿನ ಲುಲು ಮಾಲ್ ಸಮೀಪ ಈ ರಸ್ತೆಯಲ್ಲಿ KSRTC bus ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ನಡು ರಸ್ತೆಯಲ್ಲೇ ಯಾವ ರೀತಿಯಾಗಿ ಕಟ್ ನಿಂತಿರುವಂಥದ್ದು. ತುಮಕೂರಿಂದ ಬೆಂಗಳೂರು ಹೋಗುವಂತ ಬಸ್ ಇದು. ಈ ಹೊತ್ತಿನಲ್ಲಿ ಟ್ರಾಫಿಕ್ ಪೊಲೀಸ್ ಬಸ್ಸನ್ನ ತಳ್ಳುತ್ತಿರುವಂಥ ದೃಶ್ಯವನ್ನು ಗಮನಿಸ್ತಾ ಇದ್ವಿ. ಯಾಕಂದ್ರೆ ಪೊಲೀಸರಿಗೂ ಕೂಡ ದೊಡ್ಡ ಮಟ್ಟದ ತಲೆನೋವಿದು. ಯಾಕಂದ್ರೆ ಮಳೆ ಬಂದಾಗ ಸಾಮಾನ್ಯವಾಗಿ ಟ್ರಾಫಿಕ್ ಕ್ಲಿಯರ್ ಮಾಡೋದೇ ಒಂದು ಸಮಸ್ಯೆ. ಆದ್ರೆ ಈ ರೀತಿಯಾಗಿ ನಡು ರಸ್ತೆಯಲ್ಲಿ ಬಸ್ ಕೆಟ್ಟು ನಿಂತ್ರೆ ವಾಹನ ಸವಾರರಿಗೂ ಕೂಡ ಬಹಳ ಪರದಾಡಬೇಕಾಗಿರುವಂಥ ಪರಿಸ್ಥಿತಿ. ಟ್ರಾಫಿಕ್ ಜಾಮ್ ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹೀಗಾಗಿ ಒಂದೇ ಒಂದು ನಿಮಿಷ ಒಂದು ಟೂ ವೀಲರೇ ನಿಂತೋಗ್ಬಿಟ್ರು ಕೂಡ ರೋಡ್ ಜಾಮ್ ಆಗ್ಬಿಡುತ್ತೆ. ಇದರ ನಡುವೆ KSRTC bus ನಡು ರಸ್ತೆಯಲ್ಲೇ ಹೆಂಗ ಅಡ್ಡ ಈ ರೀತಿಯಾಗಿ ಹಾಳಾದ್ರೆ ಸಮಸ್ಯೆ ಆಗತ್ತೆ. ಹಾಗಾಗಿ ಪರಿಸ್ಥಿತಿಯನ್ನ ಸರಿ ಹೋಗಿಸೋದ್ರಲ್ಲಿ ಅಲ್ಲಿರುವಂತಹ ಟ್ರಾಫಿಕ್ ಸಿಬ್ಬಂದಿ ಕೂಡ ಬಸ್ಸನ್ನು ತಳ್ಳುತ್ತಿದ್ದಾರೆ.